ಚಂದದ ಔತಣಕೂಟ ಮುಗಿಸಿ ಎಲ್ರೂ ಮನೆಗೆ ಹೋದ ಬಳಿಕ ಬೆಡ್ ಮೇಲೆ ಮೈ ಚೆಲ್ಲೋ ನಿವೇದನಾಳ ಪಾಲಿಗೆ ಅಂದಿನ ರಾತ್ರಿ ಶುಭ ರಾತ್ರಿಯೇ. ಯಾಕಂದ್ರೆ ಕೆಲವು ದಿನಗಳಿಂದ ಮನಸ್ಸಲ್ಲಿ ಹಿಂಸಿಸ್ತಾ ಇದ್ದ ನೋವಿನ ಮುಳ್ಳಿಗೆ ಮುಕ್ತಿ ಸಿಕ್ಕಿತ್ತು. ಎಲ್ಲರೊಂದಿಗೆ ಚಂದದ ಔತಣ, ಹಾಡು, ಭರತನಾಟ್ಯ ಅಂತೆಲ್ಲ ಅವಳ ಮನಸ್ಸಿಗೆ ಮುದ ನೀಡೋ ಕೆಲಸಗಳನ್ನ ಮಾಡಿದ್ರಿಂದ ಅವಳೇನೋ ನೆಮ್ಮದಿಯ ನಿದ್ರೆಗೆ ಜಾರಿದ್ರೆ, ಸೌರಭ್ ಮಾತ್ರ ಹೇಗಾದ್ರೂ ಮಾಡಿ ನಿವೇದನಾಳ ಗತ ಜೀವನದ ಬಗ್ಗೆ ತಿಳಿಬೇಕು ಅಂತ ಯೋಚಿಸ್ತಾನೆ. ಹಾಗೆ ಸೌಜನ್ಯ ಕೂಡ ಹೇಗಾದ್ರೂ ಮಾಡಿ ನಿರಂಜನ್ನ ಇಂಪ್ರೆಸ್ ಮಾಡೋ ಬಗ್ಗೆ ಯೋಚನೆ ಮಾಡ್ತಾಳೆ. ಹಾಗೆ ಅಲ್ಲಿ ನಿರಂಜನ್ ಕೂಡ ನಿದ್ರೆ ಇಲ್ಲದೆ ಹೊರಳಾಡ್ತಾ ಸಾಕಷ್ಟು ಸಮಯ ಕಳೆದು ಬಳಿಕ ತನ್ನ ಮಡದಿ ಪ್ರಗತಿ ಫೋಟೋ ಮುಂದೆ ನಿಂತು ಮೌನವಾಗಿ ಮಾತಾಡ್ದವನು ಮತ್ತೆ ಬೆಡ್ ಮೇಲೆ ಮೈ ಚೆಲ್ಲಿ ತನ್ನ ಫೋನ್ನಲ್ಲಿ ರೆಕಾರ್ಡ್ ಮಾಡಿಕೊಂಡು ತಂದಿದ್ದ ನಿವೇದನಾಳ ಹಾಡು, ಡ್ಯಾನ್ಸ್ನ ವಿಡಿಯೋ ನೋಡೋಕೆ ಆರಂಭಿಸ್ತಾನೆ. ಅದ್ಭುತ, ನಿಜವಾಗಿಯೂ ನಿವೇದನಾ ಮೇಡಮ್ ಒಬ್ರು ಅದ್ಭುತ ಕಲೆಗಾತಿ. ಆದ್ರೆ ಅವರ ಜೀವನದಲ್ಲಿ ಏನೋ ನಡೀಬಾರ್ದು ನಡೆದಿದೆ. ಅದಕ್ಕೆ ಅವರು ಒಂದ್ ರೀತಿಯ ವಿರಾಗಿನಿಯ ಹಾಗೆ ಜೀವನ ನಡೆಸ್ತಾ ಇದ್ದಾರೆ ಅನ್ಸತ್ತೆ. ನಮ್ಮ ಜೈರಾಮನ್ ಹೆಂಡ್ತಿ ನಿನ್ನ ತನವನ್ನ ತೊರೆದು ಬದುಕ್ತಾ ಇದೀಯಾ ಅಂತ ಹೇಳ್ತಾ ಇದ್ರಲ್ಲ, ಹಾಗಾದ್ರೆ ನಾವು ನೋಡ್ತಾ ಇರೋ ನಿವೇದನಾ ಮೇಡಮ್ ನಿಜವಾದ ನಿವೇದನ ಅಲ್ವಾ? ಇವತ್ತು ಕಣ್ಣು ಮುಚ್ಚಿ ತನ್ಮಯಳಾಗಿ ಹಾಡೋವಾಗ, ಮನತುಂಬಿ ನೃತ್ಯ ಮಾಡೋವಾಗ ಇದ್ದ ನಿವೇದನ ನಿಜವಾದ ನಿವೇದನ ಇರಬಹುದಾ? ಒಟ್ನಲ್ಲಿ ಆ ಹೆಣ್ಣಿನ ಮನದೊಳಗೆ ಏನೋ ಇದೆ, ಬಹುಶಃ ದುಃಖ ಮಡುಗಟ್ಟಿದೆ ಅನ್ಸತ್ತೆ. ಆದ್ರೆ ಅವ್ರ ಬಗ್ಗೆ ಯಾರಲ್ಲಿ ಕೇಳೋದು? ಅವರನ್ನೇ ಕೇಳಿದ್ರೆ ಓಹೋ ಹೇಳಲ್ಲ ಅವರು. ಒಂದ್ ಕೆಲ್ಸ ಮಾಡ್ತೀನಿ, ಜೈರಾಮ್ಗೆ ಅವನ್ ಹೆಂಡತಿ ಹತ್ರ ಕೇಳೋಕೆ ಹೇಳ್ತೀನಿ ಎಂದು ತನ್ನಲ್ಲೇ ಮಾತಾಡೋ ನಿರಂಜನ್ ಕೊನೆಗೂ ನಿದ್ರೆಗೆ ಜಾರ್ತಾನೆ. ಮಾರನೇ ದಿನದಿಂದ ಎಲ್ಲರ ದಿನಚರಿ ಮತ್ತೆ ಹಳೆಯ ದಿನಗಳಿಗೆ ಮರಳಿತು. ಇವರಿಬ್ರು ಕಾಲೇಜ್ ಕಡೆ ಮುಖ ಮಾಡಿದ್ರೆ ಅವರಿಬ್ರು ಗಾರ್ಮೆಂಟ್ಸ್ ಕಡೆಗೆ ಮುಖ ಮಾಡಿದ್ರು. ಸೌರಭ್ ತನ್ನನ್ನ ಪ್ರೀತಿಸ್ತಾ ಇದ್ದಾನೆ, ತನ್ನ ಗತ ಜೀವನದ ಬಗ್ಗೆ ತಿಳ್ಕೊಳ್ಳೋಕೆ ಹಪಹಪಿಸ್ತಿದ್ದಾನೆ ಅನ್ನೋ ವಿಷಯ ತಿಳಿಯದ ನಿವೇದನ ತನ್ ಪಾಡಿಗೆ ತಾನು ಮಕ್ಕಳ ಪರೀಕ್ಷೆಯ ತಯಾರಿಯಲ್ಲಿ ತೊಡ್ಕೊಂಡ್ರೆ, ಇತ್ತ ತಾನು ಮಾನವೀಯತೆಯ ದೃಷ್ಟಿಯಿಂದ ಮಾಡಿದ ಸಹಾಯ ಸೌಜನ್ಯಾಳಲ್ಲಿ ಬೇರೆ ಭಾವನೆ ಮೂಡಿಸಿದೆ. ಅವಳು ತನ್ನತ್ತ ಆಕರ್ಷಿತಳಾಗಿದ್ದಾಳೆ ಅನ್ನೋ ಸುಳಿವಿಲ್ಲದ ನಿರಂಜನ್ ಕೂಡ ಗಾರ್ಮೆಂಟ್ಸ್ನ ಕೆಲಸದಲ್ಲಿ ಮುಳುಗಿ ಹೋಗ್ತಾನೆ. ದಿನಗಳು ಎಂದಿನಂತೆ ನಿಧಾನವಾಗಿ ಸಾಗ್ತಾ ಇತ್ತು. ಸೌರಭ ಆಗಾಗ ನಿವೇದನಾಳನ್ನ ಮಾತಾಡಿಸ್ತಾ ನಗಿಸ್ತಾ ಅವಳಿಗೆ ಹೆಚ್ಚು ಆಪ್ತನಾಗೋ ಪ್ರಯತ್ನ ಮಾಡ್ತಾ ಇದ್ರೆ, ಸೌಜನ್ಯ ಕೆಲ್ಸದ ಕಡೆ ವಿಧೇಯಳಾಗಿ ಇರುವಂತೆ ಮನಸ್ವಿಯ ವಿಚಾರದಲ್ಲಿ ಮಾಡಿದ ತಪ್ಪನ್ನ ಮತ್ತೆಂದೂ ಮಾಡೋದಿಲ್ಲ ಅನ್ನೋದನ್ನ ಪರೋಕ್ಷವಾಗಿ ತಿಳಿಸುವಂತೆ ನಿರಂಜನ್ನನ್ನ ತನ್ನತ್ತ ಸೆಳೆಯೋ ಪ್ರಯತ್ನ ಮಾಡ್ತಾ ಇದ್ಲು. ಆದ್ರೆ ನಿರಂಜನ್ ಮತ್ತೆ ನಿವೇದನ ಇಬ್ರಿಗೂ ಸೌರಭ್ ಮತ್ತೆ ಸೌಜನ್ಯಾಳ ಮನದಾಳದ ಅರಿವಿರ್ಲಿಲ್ಲ ಅಷ್ಟೇ. ಕಾಲೇಜ್ನಲ್ಲಿ ಸೌರಭ್ ಮತ್ತೆ ನಿವೇದನಾಳ ಬಗ್ಗೆ ತಪ್ಪು ಮಾತಾಡೋದು ಸಂಪೂರ್ಣವಾಗಿ ಕಡಿಮೆ ಆಗಿತ್ತು. ಆದ್ರೆ ಗಾರ್ಮೆಂಟ್ಸ್ನಲ್ಲಿ ಸೌಜನ್ಯ ಮತ್ತೆ ನಿರಂಜನ್ ಬಗ್ಗೆ ತಪ್ಪಾಗಿ ಮಾತಾಡೋದು ಹೆಚ್ಚಾಗಿತ್ತು. ಇದುವರೆಗೂ ಅವರಿಬ್ರ ಬಗ್ಗೆ ತಪ್ಪಾಗಿ ಮಾತಾಡೋದು ಒಮ್ಮೆಯೂ ನಿರಂಜನ್ ಕಿವಿಗೆ ಬಿದ್ದಿರ್ಲಿಲ್ಲವಾದ್ರೂ ಸೌಜನ್ಯಾಳ ಕಿವಿಗೆ ಚೆನ್ನಾಗೇ ಬಿದ್ದಿತ್ತು. ಅವಳ ಸಹೋದ್ಯೋಗಿಗಳು ಇದುವರೆಗೂ ನಿರಂಜನ್ ಸರ್ ನಮ್ ಯಾರ ಜೊತೆಗೂ ಇಷ್ಟು ಆತ್ಮೀಯವಾಗಿ ಇರ್ಲಿಲ್ಲ, ಸೌಜನ್ಯ ಅಂದ್ರೆ ವಿಶೇಷವಾದ ಕಾಳಜಿ ತೋರ್ತಾರೆ, ಸೌಜನ್ಯ ನೀನು ಏನೋ ಮೋಡಿ ಮಾಡಿದ್ಯಾ ಅಲ್ವಾ ಎಂದು ಅವರೆಲ್ಲರೂ ವ್ಯಂಗ್ಯವಾಗಿ ಕುಹಕವಾಡಿದ್ರು. ಇವಳಿಗೇನೂ ಬೇಸರ ಆಗ್ತಾ ಇರ್ಲಿಲ್ಲ. ಬದಲಾಗಿ ಒಂದ್ ರೀತಿ ಹೆಮ್ಮೆ ಪಡ್ತಾ ಇತ್ತು ಹುಡುಗಿ. ಸಾಲದಕ್ಕೆ ಪ್ರತಿದಿನ ಬೆಳಗ್ಗೆ ಎಲ್ಲರ ಜೊತೆಯೇ ಅವನಿಗೆ ಗುಡ್ ಮಾರ್ನಿಂಗ್ ಹೇಳಿದ್ರು ನಂತರ ಏನಾದ್ರೂ ಒಂದು ಕಾರಣ ಹುಡುಕೊಂಡು ಅವನನ್ನ ನೋಡುವ, ಅವನ ಜೊತೆಗೆ ಮಾತಾಡ್ಸೋ ಪ್ರಯತ್ನ ಮಾಡ್ತಾ ಇದ್ಲು ಸೌಜನ್ಯ. ಆದ್ರೆ ನಿರಂಜನ್ ಮಾತ್ರ ಮತ್ತೆ ತನ್ನ ಎಂದಿನ ಗಾಂಭೀರ್ಯಕ್ಕೆ ಮರಳಿದ್ದ. ಹಾಗಾಗಿ ಸೌಜನ್ಯಾಳನ ಎಷ್ಟು ಬೇಕೋ ಅಷ್ಟೇ ಮಾತಾಡಿಸ್ತಾ ಇದ್ದ. ಅದು ಅಲ್ಲದೆ ಒಂದೆರಡು ಬಾರಿ ಅವಳ ತಂಗಿಯ ನಿಶ್ಚಿತಾರ್ಥದ ಬಗ್ಗೆಯೂ ವಿಚಾರಿಸಿದ್ದ. ಏನಾದ್ರೂ ಸಹಾಯ ಬೇಕಾದ್ರೆ ಕೇಳು ಅಂತ ಕೂಡ ಹೇಳಿದ್ದ. ನಿನ್ನೆಯಷ್ಟೇ ಅಪ್ಪ ಕಾಲ್ ಮಾಡಿದ್ರು ಸರ್, ನಿಶ್ಚಿತಾರ್ಥಕ್ಕೇನೋ ಹಣದ ಕೊರತೆ ಇಲ್ವಂತೆ, ಅಲ್ಲೇ ಊರಲ್ಲೇ ಒಬ್ರ ಹತ್ರ ಸಾಲ ತೆಗೆದುಕೊಂಡಿದ್ದೀನಿ ಅಂತ ಹೇಳಿದ್ದಾರೆ ಅನ್ನೋ ಸೌಜನ್ಯ, ಮುಂದಿನ ವಾರ ಊರಿಗೆ ಹೋಗಿ ಬರ್ತೀನಿ ಸರ್, ಮತ್ತೆ ನೀವು ನಿಶ್ಚಿತಾರ್ಥಕ್ಕೆ ಬರ್ಲೇಬೇಕು ಅಂತ ಮನವಿ ಕೂಡ ಮಾಡಿದ್ಲು. ಹೀಗೆ ದಿನಗಳು ಸಾಗಿ ಹದಿನೈದು ದಿನಗಳು ತುಂಬೋದ್ರೊಳಗೆ ಸೌರಭ್ ಮತ್ತೆ ಸೌಜನ್ಯ ಎರಡು ದಿನದ ಮಟ್ಟಿಗೆ ತಮ್ಮ ಊರಿಗೆ ಹೋಗ್ತಾರೆ. ಸೌರಭ್ ಬಂದ ಖುಷಿಗೆ ಹಬ್ಬದಡಿಗೆ ಮಾಡಿ ಉಂಡ ನಂತರ ಸೌರಭ್ ಮಾತ್ರ ಒಬ್ನೇ ಕೇಸರಿ ಬಾತ್ ತಿಂತ ತನ್ನ ಫೋನ್ನಲ್ಲಿದ್ದ ನಿವೇದನಾಳ ಫೋಟೋಗಳನ್ನ ನೋಡ್ತಾ ಕುಳಿತಾಗ, ಈ ಬಾರಿಯೂ ಮಗ ಯಾವಾಗ ನಿನ್ ಮದ್ವೆ ಎಂದು ಪ್ರಶ್ನಿಸೋ ತನ್ನ ತಂದೆ ತಾಯಿಗೆ, ಹೆಚ್ಚು ಅಂದ್ರೆ ಇನ್ನು ಒಂದ್ ತಿಂಗಳು ಬಾಕಿ ಇದೆ ಅಷ್ಟೇ, ಅಲ್ಲಿವರೆಗೂ ಸುಮ್ನಿದ್ಬಿಡಿ, ಆಮೇಲೆ ನಾನು ಮೊದ್ಲು ನನ್ನ ಹುಡುಗಿ ಜೊತೆಗ್ ಮಾತಾಡ್ತೀನಿ, ನಂತರ ನೀವು ಬಂದು ಹೆಣ್ ಕೇಳಿ ಅನ್ನೋ ಸೌರಭ್ ಯಾವ್ದಕ್ಕೂ ಇರ್ಲಿ ಹೆತ್ತವರ ಕಿವಿಗೆ ವಿಚಾರ ಮುಟ್ಟಿಸ್ಬಿಡೋಣ ಅನ್ಕೊಂಡು, ಅಪ್ಪಾಜಿ ಅಮ್ಮ ನನ್ನ ಹುಡುಗಿಯ ಬಗ್ಗೆ ನಿಮ್ಮಿಬ್ರಿಗೂ ಹೆಚ್ಚಿನ ಮಾಹಿತಿ ಇಲ್ಲ ಅಲ್ವಾ? ಅವರ ಹೆಸರು ನಿವೇದನ ಅಂತ ಮಾತ್ರ ನಿಮ್ಗೆ ಹೇಳಿದೀನಿ, ಆದ್ರೆ ಅವರು ನನಗಿಂತ ಏಳು ವರ್ಷ ದೊಡ್ಡವರು ಅಂತ ಹೇಳಿಲ್ಲ ಅಲ್ವಾ ಅಂತಾನೆ ಸೌರಭ್. ಮಗನ ಮಾತು ಕೇಳಿ ದಂಗಾದ ಶೇಷಣ್ಣ ದಂಪತಿಗಳು, ಏನ್ ಹೇಳ್ತಿದೀಯ ಮಗ, ನಿನಗಿಂತ ವಯಸ್ಸಲ್ಲಿ ದೊಡ್ಡ ಹೆಣ್ಣನ್ನ ಮದ್ವೆ ಆಗೋಕೆ ಬಯಸ್ತಾ ಇದೀಯಾ? ಛೇ ಛೇ, ಇದೆಲ್ಲ ಸರಿ ಬರೋದಿಲ್ಲ. ಬೇರೆ ಹೆಣ್ಣನ್ನ ನೋಡು, ಅಥವಾ ನಾವೇ ಹೆಣ್ಣನ್ನ ನೋಡ್ತೀವಿ. ನಾವು ಆಯ್ಕೆ ಮಾಡೋ ಹುಡುಗಿಯನ್ನೇ ನೀನು ಮದ್ವೆ ಆಗು ಅಂತ ಗದ್ರಿದ್ರೆ ಇವನೋ ಹುಟ್ಟು ಜಗಮೊಂಡ ಹಠಮಾರಿ, ಅಷ್ಟು ಸುಲಭವಾಗಿ ಸೋಲೋಕೆ ಸಾಧ್ಯನಾ? ಒಡನೆಯ ತನ್ನ ಕೈಯಲ್ಲಿದ್ದ ಕೇಸರಿಬಾತ್ ತುಂಬಿದ್ದ ತಟ್ಟೆಯನ್ನ ದೂರಕ್ಕೆ ಎಸ್ತವನು ಕೋಪದಿಂದ, ಯಾಕ್ ಸರಿ ಬರೋದಿಲ್ಲ ಅಪ್ಪಾಜಿ? ಯಾವಾಗ್ಲೂ ಗಂಡನೇ ವಯಸ್ಸಲ್ಲಿ ದೊಡ್ಡವನಿರ್ಬೇಕು ಅನ್ನೋ ಕಾಯಿದೆ ಕಾನೂನು ಏನಾದ್ರೂ ಇದ್ಯಾ? ಇಲ್ವಲ್ಲ. ಹೋಗ್ಲಿ, ಯಾವಾಗ್ಲೂ ಗಂಡನೇ ವಯಸ್ಸಲ್ಲಿ ದೊಡ್ಡವನಾಗಿರ್ಬೇಕು ಅಂತ ಯಾಕೆ ಯೋಚನೆ ಮಾಡ್ತೀರಾ? ಏನು ಗಂಡನಾದವನು ಹೊರಗಡೆ ದುಡ್ದು ಬರ್ತಾನೆ, ಅದಕ್ಕೆ ಅವನು ದೊಡ್ಡವನಿರ್ಬೇಕು ಅಂತ ಯೋಚನೆ ಮಾಡ್ತೀರಾ? ಅಥವಾ ಮನೆ ಜವಾಬ್ದಾರಿಯನ್ನೆಲ್ಲ ಹೊರೋನು ಗಂಡ್ಸು, ಹಾಗಾಗಿ ಗಂಡ ಅಂದವನೇ ವಯಸ್ಸಲ್ಲಿ ದೊಡ್ಡವನಿರ್ಬೇಕು ಅನ್ನೋ ಯೋಚನೆಯಾ? ಆದ್ರೆ ಈಗ ಕಾಲ ಬದ್ಲಾಗಿದೆ ಅಮ್ಮ. ಹೆಂಗಸ್ರು ಸಹ ಹೊರಗಡೆ ಹೋಗಿ ದುಡಿತಾರೆ, ಹೆಂಗಸ್ರೆ ಒಂದ್ ಮನೆಯನ್ನ ಕೂಡ ನಡೆಸ್ತಾರೆ, ಹೆಂಗಸ್ರೆ ಎಲ್ಲಾ ವ್ಯವಹಾರಗಳನ್ನ ನೋಡ್ಕೊಳ್ತಾರೆ. ಹೆಣ್ಣು ಗಂಡಿಗಿಂತ ಹೆಚ್ಚು ಸಂಬಳ ತರ್ತಾಳೆ, ಹೊರಗಡೆ ಮತ್ತೆ ಮನೆ ಎರಡನ್ನ ಸಮರ್ಥವಾಗಿ ಸಂಭಾಳಿಸ್ತಾಳೆ. ಹೆಣ್ಣು ಗಂಡಿನ ಅಡಿಯಾಳಲ್ಲ, ಹೆಣ್ಣು ಗಂಡಿನ ಗುಲಾಮಳು ಅಲ್ಲ ಅಂದ್ಮೇಲೆ ಪ್ರೀತಿ ಮತ್ತೆ ಮದುವೆಗೆ ವಯಸ್ಸಿನ ಹಂಗೇಕೆ? ನೀವು ಏನೇ ಹೇಳಿದ್ರು ಅಷ್ಟೇ, ನಾನು ಅವರನ್ನೇ ಮದುವೆ ಆಗೋದು. ಅವರ ಹೊರತಾಗಿ ಮತ್ತೊಂದು ಹೆಣ್ಣಿನ ಪ್ರವೇಶ ನನ್ನ ಬಾಳಿಗೆ ನಿಷಿದ್ಧ. ನೀವು ಒಪ್ಪಿದ್ರೆ ನನ್ನ ವೇದಾಳ ಜೊತೆ ಖುಷಿ ಖುಷಿಯಾಗಿ ಮದುವೆ ಆಗ್ತೀನಿ, ಇಲ್ಲ ಅಂದ್ರೆ ಹೀಗೆಯೇ ಬ್ರಹ್ಮಚಾರಿಯಾಗೆ ಇದ್ಬಿಡ್ತೀನಿ. ಆದ್ರೂ ಹೊರತು ನೀವು ತೋರ್ಸೋ ಹುಡುಗಿಯನ್ನ ಯಾವುದೇ ಕಾರಣಕ್ಕೂ ನಾನು ಮದ್ವೆ ಆಗೋದಿಲ್ಲ. ಒಂದ್ ವೇಳೆ ನೀವು ಆತ್ಮಹತ್ಯೆ ಮಾಡ್ಕೊಳ್ತೀನಿ, ಸಾಯ್ತೀವಿ, ಹಾಗೆ ಹೀಗೆ ಅಂದೆಲ್ಲ ಬೆದರಿಕೆ ಹಾಕೋದಾದ್ರೆ ಈಗ್ಲೇ ಹೇಳ್ಕೊಂಡ್ಬಿಡಿ. ನಿವೇದನ ಇಲ್ದೆ ಒಂಟಿಯಾಗಿ ಬದುಕು ಅಂದ್ರೆ ಬದುಕ್ಬಿಡ್ತೀನಿ. ಯಾಕೆ ಅಂದ್ರೆ ಅವರು ಯಾರು, ಎಲ್ಲಿದ್ದಾರೆ, ಏನು ಎತ್ತ ಏನೊಂದು ತಿಳಿಯದೆ ಕೇವಲ ಕೆಲವೇ ಗಂಟೆ ಅವರನ್ನ ನೋಡಿದ ನೆನಪಲ್ಲೇ ಹತ್ತು ವರ್ಷ ತಳ್ದವನು ನಾನು. ಉಳಿದ ಜೀವನ ಕೂಡ ಹಾಗೆ ಅವ್ರ ನೆನಪಲ್ಲೇ ತಳ್ಬಿಡ್ತೀನಿ. ಅದು ಕೂಡ ಈಗ ಕಷ್ಟ ಆಗೋದಿಲ್ಲ. ಯಾಕೆ ಅಂದ್ರೆ ಇತ್ತೀಚೆಗೆ ಅಂದ್ರೆ ಸರಿಸುಮಾರು ಐದಾರು ತಿಂಗಳಿಂದ ಅವರೊಂದಿಗೆ ಕಾಲ ಕಳೀತಾ ಇದ್ದೀನಿ ನಾನು. ಅವರೊಂದಿಗಿನ ಆ ಒಡನಾಟವೇ ಸಾಕು ಮುಂದಿನ ಪೂರ್ತಿ ಜೀವನವನ್ನ ಸವಿಸಿಬಿಡೋಕೆ. ಅವ್ರ ಜೊತೆಗೆ ಕಳೆದ ದಿನಗಳ ನೆನಪಲ್ಲಿ ಒಬ್ಬಂಟಿಯಾಗಿ ಬ್ರಹ್ಮಚಾರಿಯಾಗಿ ಜೀವನ ಸವಿಸ್ತೀನಿ. ಆದ್ರೆ ಬೇರೆ ಹೆಣ್ಣನ್ನ ಮಾತ್ರ ಮದ್ವೆ ಆಗೋದಿಲ್ಲ.
ಒಂದ್ ವೇಳೆ ನೀವು ಬಲವಂತ ಮಾಡಿದ್ರೆ ನಿಮ್ಗಿಂತ ಮೊದ್ಲು ನಾನೇ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಷ್ಟೇ. ನಾನು ಎಂಥವನು, ಎಂಥ ಹಠಮಾರಿ, ಎಂಥ ಮೊಂಡ ಅನ್ನೋದು ನಿಮ್ಗೂ ಚೆನ್ನಾಗೇ ಗೊತ್ತು ಎಂದು ಖಡ ಖಂಡಿತವಾಗಿ ಹೇಳಿ ಬಿರುಸಾಗಿ ಅಲ್ಲಿಂದ ಹೋಗ್ತಾನೆ ಸೌರಭ್. ಸೌರಭ್ನ ಮಾತ್ಗಳನ್ನ ಕೇಳಿದ ಶೇಷಣ್ಣ ದಂಪತಿಯ ಬಾಯಿಂದ ಮಾತುಗಳೇ ಹೊರಡ್ತಾ ಇಲ್ಲ. ಸೌರಭ್ ಎಂಥ ಹಠಮಾರಿ ಅನ್ನೋದು ಅವರಿಗಿಂತ ಚೆನ್ನಾಗಿ ಯಾರಿಗ್ ತಾನೇ ತಿಳಿದಿದೆ. ಅವನ ಹಠವನ್ನ ಚಿಕ್ಕಂದಿನಿಂದಲೇ ನೋಡ್ಕೊಂಡು ಬರ್ತಿದಾರಲ್ಲ. ಅಷ್ಟೇ ಅಲ್ಲ, ಅವನು ಕೋಪಿಷ್ಟ, ಮುಂಗೋಪಿ. ಕೋಪ ಬಂದ್ರೆ ಯಾರು ಏನು ಏನನ್ನು ನೋಡ್ದೆ ಮುಖ ಮೂತಿ ಚಚ್ಚಿ ಬಿಡ್ತಾನೆ. ಶಾಂತಿ ಸಮಾಧಾನದ ಮಾತುಗಳು ಅವನಿಂದ ಮಾರ್ದೂರ ಅನ್ನೋದು ಅವರಿಗೂ ತಿಳಿದ ವಿಚಾರವೇ ಅಲ್ವಾ? ಮದುವೆಯಾಗಿ ಹತ್ತು ವರ್ಷ ಕಳೆದ್ರೂ ಸಂತಾನ ಭಾಗ್ಯವಿಲ್ಲ ಅಂತ ಕಂಡ್ ಕಂಡ ದೇವ್ರಿಗೆ ಹರಕೆ ಹೊತ್ತು ಯಾರ್ಯಾರು ಎಲ್ಲೆಲ್ಲಿ ಹೇಳ್ತಾರೋ ಎಲ್ಲಾ ಆಸ್ಪತ್ರೆಗಳನ್ನ ಸುತ್ತಿದ ನಂತರ ಜನಿಸಿದವನು ಈ ಕುಮಾರ ಕಂಠೀರವ. ಅವನ ನಂತರ ಮತ್ತೊಂದು ಮಗು ಆಗ್ಲೇ ಇಲ್ಲ ಶೇಷಣ್ಣ ದಂಪತಿಗೆ. ಹಾಗಂತ ಅವರೇನು ಇವನನ್ನ ಅತಿ ಮುದ್ದಿನಿಂದ ಬೆಳೆಸ್ಲಿಲ್ಲ, ಬದ್ಲಾಗಿ ಅತಿ ಮುಚ್ಚಟ್ಟೆಯಿಂದ ತುಸು ಶಿಸ್ತಿನಿಂದ ಬೆಳೆಸಿದ್ರು. ಆದ್ರೆ ಸೌರಭ್ ಮಾತ್ರ ಬೆಳೀತಾ ಹೋದಂತೆ ಹಠಮಾರಿಯಾಗಿ ಮೊಂಡನಾಗಿ ಬೆಳೆದ್ಬಿಟ್ಟಿದ್ದ. ಸಾಲದಕ್ಕೆ ಹುಡುಗ ಬಹಳ ಘಾಟಿ ಮತ್ತೆ ಒರಟು. ಚಿಕ್ಕಂದಿನಲ್ಲಿ ಎಷ್ಟು ತುಂಟನೋ ಬೆಳೀತಾ ಹೋದಂತೆ ಅಷ್ಟೇ ತಂಟೆಕೋರನಾಗ್ಬಿಟ್ಟಿದ್ದ. ಆರು ವರ್ಷದ ಹುಡುಗನಿದ್ದಾಗ್ಲೇ ಪಕ್ಕದ ಮನೆಗೆ ನಾಯಿ ಮರಿ ತಂದಿದ್ದಾರೆ, ನಮ್ಮನೆಗೆ ಬೇಕು ಅಂತ ಹಠ ಹಿಡ್ದು ಶೇಷಣ್ಣನವರಿಂದ ಪೆಟ್ಟು ತಿಂದು ನಾಯಿ ಮರಿ ಬರೋವರೆಗೂ ಊಟ ಮಾಡದೆ ಎರಡು ದಿನ ಉಪವಾಸವಿದ್ದು ಪ್ರಜ್ಞೆ ಕಳ್ಕೊಂಡಿದ್ದವನು ಈ ಸೌರಭ್. ತನಗಿಂತ ದೊಡ್ಡ ಮಕ್ಕಳು ಸೈಕಲ್ ತರೋದನ್ನ ನೋಡಿ ಹಠ ಹಿಡ್ದು ನನಗೂ ಸೈಕಲ್ ಬೇಕೇ ಬೇಕೆಂದವನು ಶೇಷಣ್ಣನವರು ಸೈಕಲ್ ತೆಗೆದು ಕೊಡೋದಿಲ್ಲ, ನೀನಿನ್ನು ಚಿಕ್ಕವನು ಅಂತ ಗದ್ರಿದ ಮಾತ್ರಕ್ಕೆ ಸೈಕಲ್ ಸಿಗೋವರೆಗೂ ಅವರಿಬ್ಬರ ಜೊತೆಗೂ ಮಾತು ಬಿಟ್ಟು ದೊಡ್ಡಪ್ಪನ ಮನೆಗೆ ಹೋಗಿ ಕುಳಿತು ಬಿಟ್ಟಿದ್ದ ಸೌರಭ್. ಆಗಿನ್ನು ಐದನೇ ತರಗತಿಯ ಹುಡುಗ ಅಷ್ಟೇ ಅವನು. ಅದ್ರ ನಂತರ ನಾಲ್ಕು ದಿನಗಳ ಶಾಲಾ ಪ್ರವಾಸಕ್ಕೆ ಕಳಿಸೋದಿಲ್ಲ ಅಂದಾಗ್ಲೂ ಇದೇ ರೀತಿ ಊಟ ಬಿಟ್ಟು ಮಾತು ಬಿಟ್ಟು ಅಪ್ಪನನ್ನ ಒಪ್ಸಿ ಹೈಸ್ಕೂಲ್ ಪ್ರವಾಸಕ್ಕೆ ಹೋಗ್ ಬಂದಿದ್ದ ಹಠಮಾರಿ Saurabh. S S L C ಓದೋ ಹುಡುಗ ತನಗೆ ಸ್ಪೆಂಡರ್ ಬೈಕ್ ಬೇಕೇ ಬೇಕು ಅಂತ ಹಠ ಹಿಡಿದು ಕುಳಿತಾಗ್ಲೂ ಅದೇ ಆಗಿ ಹೋಗಿತ್ತು. ಶೇಷಣ್ಣ ದಂಪತಿ, ನೀನಿನ್ನು ಚಿಕ್ಕವನು, ಅದೆಲ್ಲ ದೊಡ್ಡವರು ಬಳಸೋ ವಸ್ತುಗಳು, ನಿನ್ಗೆ ಈಗ ಬೇಡ, ಮುಂದೆ ತೆಗೆದುಕೊಡ್ತೀನಿ ಅಂದ್ರು ಕೇಳದೆ ಮನೆ ಬಿಟ್ಟು ಹೋಗಿದ್ದವನು. ಒಂದು ವಾರದ ನಂತರ ಮನೆಗ್ ಬಂದು ಬೈಕ್ ತೆಗೆದುಕೊಳ್ಳೋದಿಲ್ಲ ಅಂದಾದ್ರೆ ಶಾಶ್ವತವಾಗಿ ಮನೆ ಬಿಟ್ಟು ಹೋಗೋದಾಗಿ ಹೆದರಿಸಿ ಬಿಟ್ಟಿದ್ದ.
ಒಂದು ವಾರ ಮಗ ಕಾಣದೆ ಹೋದಾಗ್ಲೇ ಕಂಗೆಟ್ಟು ಹೋಗಿದ್ದ ಶೇಷಣ್ಣ ದಂಪತಿ ವಿಧಿ ಇಲ್ದೆ ಸ್ಪ್ಲೆಂಡರ್ ಬೈಕನ್ನ ತೆಗೆದುಕೊಟ್ಟಿದ್ರು. ಕಾಲೇಜು ಸೇರುವಾಗ್ಲೂ ಅಷ್ಟೇ, ಮನೆಯಿಂದ ದೂರ ಇದ್ದ ಕಾಲೇಜಿಗೆ ಹೋಗ್ತೀನಿ ಅನ್ನೋ ಹಠ ಇವನದು. ಆದ್ರೆ ಮಗನ ರೌಡಿ ಬುದ್ಧಿ ಗೊತ್ತಿದ್ದ ಶೇಷಣ್ಣ ದಂಪತಿ ಅವನನ್ನ ತಮ್ಮೊಂದಿಗೆ ಇರಿಸ್ಕೊಳ್ಳೋ ಮಾತಾಡಿದ್ರೆ ಮತ್ತೆ ಮನೆ ಬಿಟ್ಟು ಹೋಗೋ ಹಠ ಮಾರಿ ಹೆದ್ರಿಸಿ ತಂದೆ ತಾಯಿಯನ್ನ ಒಪ್ಸಿದ್ದ. ಆದ್ರೆ ಪದವಿ ಪೂರ್ವ ಶಿಕ್ಷಣ ಮುಗ್ಸೋ ಹೊತ್ತಿಗೆ ಕಾಲೇಜ್ನಲ್ಲಿ ಕಿರಿಕ್ ಮಾಡ್ಕೊಂಡು ಹುಡುಗರ ಗುಂಪಿನೊಂದಿಗೆ ಜಗಳ ಆಡಿ ಆ ಜಗಳದಲ್ಲಿ ಪಾಲ್ಗೊಂಡಿದ್ದ ಎಲ್ಲಾ ಹುಡುಗರನ್ನ ಪೊಲೀಸ್ ಕರ್ಕೊಂಡು ಹೋದಾಗ ಸೌರಭ್ನನ್ನ ಬಿಡ್ಸೋಕೆ ಬಂದ ತಂದೆ ತಾಯಿ ಇರೋ ಒಬ್ಬ ಮಗ ಹೀಗೆಲ್ಲ ಮಾಡ್ತಾನಲ್ಲ ಅನ್ನೋ ಕೋಪದಲ್ಲಿ ವೇದನೆಯಲ್ಲಿ ಮಾತಾಡಿ ಬೈದು ಒಂದೆರಡು ಬುದ್ಧಿ ಮಾತು ಹೇಳಿದ್ದಷ್ಟೇ. ಅಷ್ಟಕ್ಕೆ ಕೋಪ ಮಾಡ್ಕೊಂಡ ಹುಡ್ಗ ಕೈ ನರವನ್ನ ಕತ್ತರಿಸ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ಬಿಟ್ಟಿದ್ದ ಈ ಸೌರಭ್. ಅಂದೇ ಕೊನೆ. ಯಾವತ್ತು ಸೌರಭ್ಗೆ ಯಾವುದೇ ವಿಷಯದಲ್ಲೂ ಬಲ್ವಂತ ಮಾಡೋದಿಲ್ಲ ಶೇಷಣ್ಣ ದಂಪತಿ. ಮಾತೆತ್ತಿದ್ರೆ ಜೋರ್ ಮಾಡು, ಜಗಳಕ್ಕೆ ಹೋಗು, ಹೊಡಿ ಬಡಿ, ಕಾದಾಟ, ಜಗಳ ಇದೇ ಹೆಚ್ಚು. ಊರ್ನಲ್ಲಿ ಎಲ್ಲಾದ್ರೂ ಜಗಳ ನಡೀತಿದೆ ಅಂದ್ರೆ ಅಲ್ಲಿ ಶೇಷಣ್ಣನವ್ರ ಮಗ ಸೌರಭ್ ಇದ್ದೇ ಇರ್ತಾನೆ, ಅಥವಾ ಆ ಜಗಳ ಮಾಡ್ತಾ ಇರೋನೇ ಅವನು ಎನ್ನೋ ಅಷ್ಟ್ರ ಮಟ್ಟಿಗೆ ಸೌರಭ್ ತನ್ನ ಛಾಪನ್ನ ಮೂಡಿಸಿಬಿಟ್ಟಿದ್ದ ಅವನ ಊರಲ್ಲಿ. ಹಾಗಾಗಿಯೇ ಇರೋ ಒಬ್ಬ ಮಗನ ಮನಸ್ಸನ್ನ ನೋಯಿಸ್ಬಾರ್ದು, ಅವನಿಗೆ ಹೇಗೆ ಇಷ್ಟವೋ ಹಾಗೆ ಬದುಕ್ಲಿ, ಒಟ್ನಲ್ಲಿ ಅವನ್ ಖುಷಿಯೇ ನಮ್ ಖುಷಿ ಅಂದ್ಕೊಂಡು ಸುಮ್ನಾಗಿದ್ರು ಶೇಷಣ್ಣ ದಂಪತಿ. ಇದುವರೆಗೂ ಅವನಿಗೆ ಯಾವ್ದಕ್ಕೂ ಒತ್ತಡವನ್ನ ಹೇರ್ತಿರ್ಲಿಲ್ಲವಾದ್ರೂ, ಅವನ ಇಚ್ಛೆಗೆ ವಿರೋಧವಾಗಿ ನಡ್ಕೊಳ್ತಾ ಇರ್ಲಿಲ್ಲವಾದ್ರೂ, ಅವನಿಗೆ ಇಪ್ಪತ್ತೈದು ವರ್ಷ ತುಂಬಿದ ನಂತರ ನಿನ್ನ ಓರಿಗೆ ಹುಡುಗರೆಲ್ಲ ಮದ್ವೆ ಆಗ್ತಿದ್ದಾರೆ ಮಗ, ನೀನು ಕೂಡ ಒಂದ್ ಮದ್ವೆ ಆಗ್ಬಿಡು ಅಂತಾರೆ. ಅದಕ್ಕೂ ಎರಡು ಪ್ರಮುಖ ಕಾರಣ ಇತ್ತು. ಒಂದು, ಮಗನ ಮದ್ವೆಯನ್ನ ನೋಡ್ಬೇಕು, ಅವನ ಮಕ್ಕಳನ್ನ ಎತ್ತಿ ಆಡಿಸ್ಬೇಕು ಅನ್ನೋ ಆಸೆ ಆದ್ರೆ, ಅವನು ಮದ್ವೆ ಆದ್ರೆ ಬರೋ ಹೆಣ್ಣು ಹೇಗಾದ್ರೂ ಮಾಡಿ ಅವನನ್ನ ಕಂಟ್ರೋಲ್ ಮಾಡ್ತಾಳೆ, ಅವನ ಹಠಕ್ಕೆ ಲಗಾಮು ಹಾಕ್ತಾಳೆ, ರೌಡಿ ಹುಡುಗನನ್ನ ಸರಿದಾರಿಗೆ ತರ್ತಾಳೆ ಅನ್ನೋ ಆಶಯ ಅವರಿಬ್ಬರದ್ದು. ಆದ್ರೆ ಅವರ ಆಸೆಯನ್ನ ಆಸೆಯನ್ನಾಗಿ ಇರಿಸಿದ್ದ ಸೌರಭ್ ನನಗೆ ಈಗ್ಲೇ ಮದ್ವೆ ಬೇಡ ಮದ್ವೆ ಬೇಡ ಅಂತಿದ್ದ. ಯಾವಾಗ ಅಪ್ಪ ಅಮ್ಮನ ಒತ್ತಡ ಹೆಚ್ಚಾಯ್ತೋ ಆಗ ಕಾಟಾಚಾರಕ್ಕೆ ಅವ್ರ ಜೊತೆಗೆ ಹೆಣ್ಣು ನೋಡೋಕೆ ಹೋಗ್ತಾ ಇದ್ದ. ಆದ್ರೆ ಹೋದ್ ನಂತರ ಹುಡ್ಗಿ ಅವನೆದುರು ಬಂದು ನಿಂತ್ ಕೂಡ್ಲೆ ಹುಡ್ಗಿ ಕಣ್ ಚೆನ್ನಾಗಿಲ್ಲ, ಮೂಗ್ ಚೆನ್ನಾಗಿಲ್ಲ, ಹುಡ್ಗಿ ಕುಳ್ಳಿ, ಹುಡ್ಗಿ ಬಹಳ ಎತ್ತರ, ಹುಡ್ಗಿ ದಪ್ಪ, ಹುಡ್ಗಿ ಸಣ್ಣ, ಹೀಗೆ ಒಂದಲ್ಲ ಒಂದು ವರಾತೆ ತೆಗೆದು ಹುಡುಗಿಯ ಮನೆಯವರೇ ಶೇಷಣ್ಣನ ಮನೆಯವರಿಗೆ ಬೈಯುವಂತೆ ಮಾಡ್ಬಿಡ್ತಾ ಇದ್ದ.
ಕೊನೆ ಕೊನೆಗೆ ಮಗನ ಆಟವನ್ನ ಅರಿತ ಅಪ್ಪ ಅಮ್ಮ ಸುಮ್ನಾಗ್ಬಿಟ್ರು. ಆಗೊಮ್ಮೆ ಇನ್ನೊಮ್ಮೆ ಅವನ ಮದ್ವೆ ಬಗ್ಗೆ ಮಾತಾಡ್ತಲೇ ಇದ್ರು. ಕೊನೆಗೆ ಒಂದಿನ ಇದ್ದಕ್ಕಿದ್ದಂತೆ ನನಗೆ ಬೆಂಗಳೂರಲ್ಲಿ ಕೆಲ್ಸ ಆಗಿದೆ, ಹೋಗ್ತೀನಿ ಅಂತ ಹೊರಟು ಹೋಗೋ ಸೌರಭ್ ಕೆಲ ದಿನಗಳ ನಂತರ ಬಂದು ನಿವೇದನಾಳ ಫೋಟೋ ತೋರಿಸಿ ನಾನು ಪ್ರೀತಿಸ್ತಾ ಇರೋ ಹುಡುಗಿ ಅಂತ ಅವನ ಪ್ರೀತಿಯ ವಿಷಯವನ್ನ ಮಾತ್ರ ಹೇಳಿದ್ನೆ ಹೊರತು ಅವಳ ಬಗ್ಗೆ ಮಾತ್ರ ಹೇಳಿರ್ಲಿಲ್ಲ. ಮುಂದೆ ಹೇಗಿದ್ರು ತಿಳಿಬೇಕಲ್ಲ ಅನ್ನೋ ಕಾರಣಕ್ಕೆ ಈಗ ಹೇಳಿದ್ನಾದ್ರೂ ಕೇವಲ ಅವಳು ನನ್ಗಿಂತ ದೊಡ್ಡವಳು ಅನ್ನೋದನ್ನ ಮಾತ್ರ ಹೇಳಿದ್ದ. ಇದಕ್ಕೆ ಒಪ್ಲಿಲ್ಲ ಸೌರಭ್ನ ತಂದೆ ತಾಯಿ. ಇನ್ನು ನಿವೇದನಾಳ ಪೂರ್ತಿ ವಿವರ ತಿಳಿಸಿ ಹೇಳಿದ್ರೆ ಒಪ್ಪೋಕೆ ಸಾಧ್ಯನಾ? ತನ್ನ ತಂದೆ ತಾಯಿಯೊಂದಿಗೆ ಕಟ್ಟುವಾಗಿ ಮಾತಾಡಿ ಆಚೆಗೆ ಬಂದ ಸೌರಭ್ ಒಂದರ ನಂತರ ಒಂದರಂತೆ ಎರಡು ಸಿಗರೆಟ್ ಸೇದಿ ಎಸ್ದು ಮೂರನೇದನ್ನ ತುಟಿ ಮಧ್ಯೆ ಇರಿಸಿ, ಈ ಜನಗಳ ಸಂಕುಚಿತ ಮನೋಭಾವ ಯಾವಾಗ ಬದಲಾಗುತ್ತೆ ಅಂತ ಗೊತ್ತಿಲ್ಲ ನಂಗೆ. ಗಂಡು ಹೆಣ್ಣಿಗಿಂತ ಹದಿನೈದರಿಂದ ಇಪ್ಪತ್ತು ವರ್ಷ ದೊಡ್ಡವನಾದ್ರೂ ಇವರಿಗೆ ಅದರಲ್ಲಿ ತಪ್ಪು ಕಾಣಿಸೋದಿಲ್ಲ. ಅದೇ ಹೆಣ್ಣು ಗಂಡಂಗಿಂತ ದೊಡ್ಡವಳಾದ್ರೆ ಮಾತ್ರ ಇವರಿಗೆ ಸಹಿಸೋಕೆ ಆಗೋದಿಲ್ಲ. ಆದ್ರೆ ಈ ರೀತಿ ಸಂಕುಚಿತವಾಗಿ ಯೋಚಿಸೋರು ನಮ್ಮಂತ ಸಾಮಾನ್ಯ ಜನರು ಮಾತ್ರವೇ. ಅದೇ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಲ್ಲಿ ಇದೇ ರೀತಿ ವಯಸ್ಸಿನ ಅಂತರ ಹೆಚ್ಚೇ ಇದ್ದು ಪ್ರೀತಿಸ್ತಾರೆ, ಜೊತೆಗೆ ಮದ್ವೆ ಕೂಡ ಆಗ್ತಾರೆ. ಅಂಥವ್ರ ಬಳಿ ಇವರು ಪ್ರಶ್ನೆ ಮಾಡೋದಿಲ್ಲ. ಆದ್ರೆ ನಮ್ಮಂತ ಸಾಮಾನ್ಯ ಜನರನ್ನ ಮಾತ್ರ ಪ್ರಶ್ನಿಸೋಕೆ ಓಡ್ ಬಂದ್ಬಿಡ್ತಾರೆ. ನಮ್ಮ ಜನ ಯಾಕೆ ಹೀಗೆ ಎಂದು ತನ್ನಲ್ಲೇ ಪ್ರಶ್ನಿಸ್ಕೊಳ್ತಾನೆ ಸೌರಭ್. ಸೌರಭ್ ಹೆಂಗೆ ಅನ್ನೋದ್ರ ಪುಟ್ಟ ಝಲಕ್ಕಿದು. ನಿವೇದನಾಳ ಎದುರು ತಗ್ಗಿ ಬಗ್ಗಿ ನಡೆಯೋ ಹುಡ್ಗ ಅಸಲಿಗೆ ಹುಟ್ಟು ರೌಡಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.